ಅದೇನೋ ಗೊತ್ತಿಲ್ಲ ಶ್ರಾವಣಿ, ಇವತ್ತು ನನ್ನ ಪ್ರೀತಿನ ಹೇಳ್ಕೊಳ್ಳಿಲ್ಲ ಅಂದ್ರೆ ಇನ್ಯಾವತ್ತು ಹೇಳಕ್ಕಾಗಲ್ಲ ಅನ್ನಿಸ್ತಾ ಇದೆ. ಅದೇನೋ ಗೊತ್ತಿಲ್ಲ ಶ್ರಾವಣಿ, ಇವತ್ತು ನನ್ನ ಪ್ರೀತಿನ ಹೇಳ್ಕೊಳ್ಳಿಲ್ಲ ಅಂದ್ರೆ ಇನ್ಯಾವತ್ತು ಹೇಳಕ್ಕಾಗಲ್ಲ ಅನ್ನಿಸ್ತಾ ಇದೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಶ್ರಾವಣಿ ಸುಬ್ರಹ್ಮಣ್ಯ ಒಂದು ಅದ್ಭುತವಾದ ರೊಮ್ಯಾಂಟಿಕ್ ಸಿನಿಮಾ ಪಾರ್ಟ್ ಒನ್ ವಿಡಿಯೋನು ಕೂಡ ನಾನು ಮಾಡಿದ್ದೀನಿ. ಅಮೂಲ್ಯ ಅವರು ಅರಳಿ ಮರದ ಕೆಳಗಡೆ ನಿಂತ್ಕೊಂಡು ಅವರ ಮನಸ್ಸಿನ ಭಾವನೆಯನ್ನು ಮರಕ್ಕೆ ಹೇಳುವಂಥ ಒಂದು ದೃಶ್ಯ ಎಲ್ಲಾಗಿರೋದು ಅಂತ ನಿಮಗೆ ಪಾರ್ಟ್ ಒನಲ್ಲಿ ಹಾಕಿದ್ದೀನಿ. ಅದನ್ನು ನೋಡಿಲ್ಲದೆ ಇರೋರು ಈಗ ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕ್ತಿದ್ದೀನಿ ನೋಡಿ, ಅದನ್ನು ಕ್ಲಿಕ್ ಮಾಡಿ ಪಾರ್ಟ್ ಒನ್ ನೋಡ್ಕೊಳ್ಳಿ. ಪಾರ್ಟ್ ಟು ಇದು ಈ ವಿಡಿಯೋ. ಇದು ಎಲ್ಲಿದೆ ಅಂತಂದರೆ ಅಬ್ಬೈನಾಡು ಸ್ಟುಡಿಯೋ, ಒಂದು Zee kannada ದ ಸ್ಟುಡಿಯೋ. ಇದೇ ಒಂದು ಸ್ಟುಡಿಯೋದಲ್ಲಿ ಗಣೇಶ್ ಅವರು, ಸುಬ್ಬು ಅವರು ಆ ರೆಕಾರ್ಡಿಂಗು ಅವ್ರಿಗೆ ಹೇಳಲಿಕ್ಕೆ ಮತ್ತು ಆ ಒಂದು ಅವಕಾಶ ಸಿಕ್ಕಿದಾಗ ಆ ಹಾಡನ್ನು ಹಾಡೋದಿಕ್ಕೆ ಇದೇ ಸ್ಟುಡಿಯೋಗೆ ಬರ್ತಕ್ಕಂಥದ್ದು. ಆ ಒಂದು ಫ್ರೇಮ್ಗಳನ್ನ ಒಂದೆರಡು ಫ್ರೇಮ್, ಒಂದು ಚಿಕ್ಕ ಸೀನ್ ಇದು. ಆದರೂ ಕೂಡ ನಾನು ಏನಕ್ಕೆ ಇದು ಮಾಡ್ತಿದ್ದೀನಿ, ನಾನು ನೋಡಿದ ತಕ್ಷಣ ಓ ಇಲ್ಲೇನೋ ಒಂದು ಸೀನ್ ಆಗಿದೆಯಲ್ಲ, ಇಲ್ಲೊಂದು ದೃಶ್ಯ ಆಗಿದೆಯಲ್ಲ, ಇಲ್ಲಿ ಯಾವುದೋ ಒಂದು ಮೂವಿ ಆಗಿದೆಯಲ್ಲ ಅಂತ ಚಿಕ್ಕ ಚಿಕ್ಕ ಥಾಟ್ ಕೂಡ ಬರ್ತಾ ಇರುತ್ತೆ. ಅದನ್ನು ನಿಮ್ಗೆ ತೋರಿಸೋಣ ಅಂತ ನೋಟು ಒಂದು ಪುಟಾಣಿ ವಿಡಿಯೋ ಇದು. ಹಾಗೆ ಒಂದೆರಡು ಫ್ರೇಮ್ಗಳನ್ನ ಮ್ಯಾಚ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalarangatv ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿದರೆ ಒಂದೆರಡು ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಕೊನೆಯಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಒಂದೆರಡು ಫ್ರೇಮ್ಗಳನ್ನ ಮ್ಯಾಚ್ ಮಾಡೋಣ ವೀಕ್ಷಕರೇ. ಇಲ್ಲಿ ನೋಡಿ ವೀಕ್ಷಕರೇ, ಮೊದಲನೇ ಫ್ರೇಮು ಗಣೇಶ್ ಅವರು ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗಕ್ಕೆ. ನಿಮಗೆ ಈಗ ಫ್ರೇಮ್ನ ನೀಟಾಗಿ ಮ್ಯಾಚ್ ಮಾಡ್ತೀನಿ. ಆ ಒಂದು ಬಾಗಿಲು ಸಿಂಬಲು ಇದೆಲ್ಲ ನಿಮಗೆ ಫ್ರೇಮ್ ಟು ಫ್ರೇಮ್ ಮಾಡ್ತೀನಿ ನೋಡಿ. ನೋಡಿ ಬಾಗಲ್ಲಿದೆಯಲ್ಲ ಗ್ಲಾಸಲ್ಲಿ, ಅದೇ ಒಂದು ಸಿಂಬಲ್ಲು ಬಾಲಾಜಿ ಡಿಜಿಟಲ್ ಸ್ಟುಡಿಯೋ ಅಂತ ಹೇಳಿ. ಇದೇ ಡೋರ್ನ ಗಣೇಶ್ ಅವರು ಪುಷ್ ಮಾಡಿ ಒಳಗಡೆ ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಬಾಗಿಲು ವೀಕ್ಷಕರೇ. ನೋಡಿ ನಿಮಗೆ ನೀಟಾಗಿ ಗೊತ್ತಾಗ್ತಾ ಇದೆ. ಒಳಗಡೆ ಹೋಗೋ ಹಾಗಿಲ್ಲ, ಹಾಗಾಗಿ ನಾನು ಒಳಗಡೆ ಹೋಗಿಲ್ಲ, ಹೊರಗಡೆಯಿಂದನೇ ವಿಡಿಯೋ ಮಾಡಿ ತೋರಿಸ್ತಾ ಇರ್ತಕ್ಕಂಥದ್ದು. ಮತ್ತು ಗಣೇಶ್ ಅವರು ನೋಡಿ, ಇವರು ನಮ್ಮ ಸ್ನೇಹಿತರು ಹೋಳಿಗೆ ಅಂತ ಹೇಳಿ. ಇಲ್ಲಿ ನೋಡಿ, ಇದೇ ಒಂದು ಜಾಗದಲ್ಲಿ ಗಣೇಶ್ ಅವರು ನಡ್ಕೊ ಬರ್ತಾ ಇರ್ತಕ್ಕಂಥ. ಆ ಕಡೆ ಈ ಕಡೆ ಗ್ರೀನ್ ಎಲ್ಲ ಇತ್ತು, ಇವಾಗ ಇಲ್ಲ ನೋಡಿ. ನಿಮಗೆ ಫ್ರೇಮ್ ಮ್ಯಾಚ್ ಆಗ್ತಿದೆಯಾ? ಇನ್ನೂ ತುಂಬ ಮೂವಿಗಳಾಗಿದ್ದಾವೆ, ಬಟ್ ನಾನು ಇದೊಂದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಮುಂದಿನ ಚಿತ್ರದೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ ವೀಕ್ಷಕರೇ. ಅಲ್ಲೇವರೆಗೂ ಎಲ್ಲರಿಗೂ take care, bye, thank you all, love you all.